ಬರಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಎಸ್ ಗುರುಮೂರ್ತಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಚನ್ನರಾಯಪಟ್ಟಣ ತಾಲೂಕು ದಂಡಿಗನಹಳ್ಳಿ ಹೋಬಳಿ ಬರಗೂರು ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷರಾಗಿದ್ದ ನಿಂಗೇಗೌಡ ರಾಜೀನಾಮೆ ಸಲ್ಲಿಸಿದ್ರು. ತೆರವಾದ ಸ್ಥಾನಕ್ಕೆ ಗುರುಮೂರ್ತಿ ನಾಮಪತ್ರ ಸಲ್ಲಿಸಿದ್ರು. ಆದರೆ ಗುರುಮೂರ್ತಿ ವಿರುದ್ಧ ಯಾರೊಬ್ಬರೂ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸದ ಹಿನ್ನೆಲೆ ಗುರುಮೂರ್ತಿ ಅವಿರೋಧವಾಗಿ ಆಯ್ಕೆಯಾದರು. ಬಳಿಕ ಮಾತನಾಡಿದ ನೂತನ ಅಧ್ಯಕ್ಷ ಗುರುಮೂರ್ತಿ, ನನಗೆ ಪರೋಕ್ಷವಾಗಿ ಸಹಕರಿಸಿದ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಸೂರಜ್ ರೇವಣ್ಣ ಮತ್ತು ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರಿಗೂ ಧನ್ಯವಾದ ಅಂದರು.
ಇವತ್ತು ಬರಗೂರು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ನಮ್ಮ ಎಲ್ಲ ಮೆಂಬರ್ಗಳಿಗೂ, ನನ್ನ ಎಲ್ಲ ಸದಸ್ಯರುಗಳಿಗೂ ನನ್ನ ನಮಸ್ಕಾರ ಮಾಡ್ತಾ, ಮತ್ತು ಏನು ಅನುದಾನ ಬರುತ್ತೆ ಅಂದರೆ ಏನು ನಮ್ಮ ಪಂಚಾಯತಿ ಅನುದಾನಗಳು ಬರುತ್ತೆ, ಎಲ್ಲ ಹಳ್ಳಿಗಳಿಗೂ ಕೂಡ ಸಮರ್ಪಕವಾಗಿ ನಾನು ಅದನ್ನು ಇದನ್ನು ಮಾಡಿಕೊಂಡು, ಸಹಾಯ ಮಾಡಿಕೊಂಡು ಅಥವಾ ಮಾಡ್ಕೊಂಡು ಹೋಗ್ತಾ ಅನುದಾನವನ್ನು ಕೊಡ್ಕೊಂಡು ಹೋಗ್ತೀನಿ. ಯಾವುದೇ ಥರ ತಾರತಮ್ಯ ಮಾಡಲ್ಲ, ಯಾವುದೂ ಮಾಡಲ್ಲ. ಹಾಗೆ ಈ ವೇಳೆಯಲ್ಲಿ ನಾನು ನಮ್ಮ ಪಕ್ಷದ ಮುಖಂಡರಾದ ಎಲ್ಲ ಈ ಭಾಗದ ಜೆ ಡಿ ಎಸ್ ಮುಖಂಡರುಗಳಿಗೆ ನಾನು ವಂದನೆಗಳನ್ನ ಹೇಳ್ತಾ, ಹಾಗೆ ನಮ್ಮ ರೇವಣ್ಣ ಸಾಹೇಬ್ರಿಗೂ ಹಾಗೂ ನಮ್ಮ ಎಮ್ ಎಲ್ ಸಿ ಸೂರಜ್ ಅಣ್ಣನವ್ರಿಗೂ ನನ್ನ ವಂದನೆಗಳನ್ನು ತಿಳಿಸ್ತೀನಿ. ನನಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ.
ಇದೇ ವೇಳೆ ಪಿಡಿಒ ಕೃಷ್ಣ ನಾಯಕ್ ಮತ್ತು ಸಿಬ್ಬಂದಿ ವರ್ಗದವರು ಮಾಳನಹಳ್ಳಿ ನವೀನ್, ದೊಡ್ಡಮತ್ತಿಘಟ್ಟ ಮಂಜಣ್ಣ, ಚೌಡೇನಹಳ್ಳಿ ರವೀಶ್, ಸೊಸೈಟಿ ಅಧ್ಯಕ್ಷ ಹೇಮಣ್ಣ ಮುಂತಾದವರು ಭಾಗವಹಿಸಿದ್ರು. ಅಧ್ಯಕ್ಷರಾಗಿ ಆಯ್ಕೆಯಾದ ಬಳಿಕ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಚುನಾವಣಾಧಿಕಾರಿಯಾಗಿ ತಾಲೂಕು ಪಂಚಾಯಿತಿ ಸಿಒ ಹರೀಶ್ ಕರ್ತವ್ಯ ನಿರ್ವಹಿಸಿದರು.